ಹಿಪ್ಪರಗಿ ಬ್ಯಾರೇಜ್ನ ಇಪ್ಪತ್ತೆರಡನೇ ಗೇಟ್ ಕಿತ್ತು ಅಪಾರ ಪ್ರಮಾಣದಲ್ಲಿ ನೀರು ಪೋಲಾಗುತ್ತಿರುವುದನ್ನು ಖಂಡಿಸಿ ಮತ್ತು ಅಥಣಿ ನೀರಾವರಿ ನಿಗಮದ ಅಧಿಕಾರಿಯನ್ನು ಅಮಾನತುಗೊಳಿಸಬೇಕು ಎಂದು ಅಥಣಿ ಬಿಜೆಪಿ ಮುಖಂಡರು ಬಾಗಲಕೋಟ್ ಜಿಲ್ಲಾಧಿಕಾರಿ ಸಂಗಪ್ಪ ಇವರನ್ನು ಘೇರಾವ್ ಹಾಕಿ ಪ್ರತಿಭಟಿಸಿದರು. ಗೇಟ್ ನಿರ್ವಹಣೆ ಮಾಡದ ನೀರಾವರಿ ಅಧಿಕಾರಿಗಳ ನಿರ್ಲಕ್ಷ್ಯದ ಪರಿಣಾಮ ಮೂರು ದಿನಗಳಲ್ಲಿ ಎರಡು ಟಿಎಂಸಿಗೂ ಹೆಚ್ಚು ನೀರು ಪೋಲಾಗಿದೆ. ಇದರಿಂದ ಬೇಸಿಗೆ ಅವಧಿ ಪೂರ್ವದಲ್ಲಿಯೇ ಕುಡಿಯಲು ಸಹ ನೀರು ಉಳಿಯುವುದಿಲ್ಲ ಎಂದು ಬಿಜೆಪಿ ಮುಖಂಡರಾದ ಗಿರೀಶ್ ಬುಟಾಳೆ, ಅಪ್ಪಾಸಾಹೇಬ ಅವತಾಡೆ, ಎಸ್ ಎ ಮುದುಕಣ್ಣವರ್, ಸಂಪತ್ ಕುಮಾರ್ ಶೆಟ್ಟಿ ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಅಣ್ಣಪ್ಪ ಹಳ್ಳೊಳ್ಳಿ, ಮುತ್ತಯ್ಯ ಕಾಡದೇವರಮಠ್, ಕುಮಾರ್ ಈರ್ಗೌಡ, ಸೌರಭ್ ಮಾಶಾಳ್, ಮಲ್ಲಪ್ಪ ಹಂಚಿನಾಳ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಅವ್ರ ಮೇನ್ ಅಂದ್ರ ಅವ್ರು ಸಸ್ಪೆಂಡ್ ಆಗ್ಬೇಕ್ರಿ. ನಿರ್ವಹಣೆ ಸರಿಯಾಗಿಲ್ಲ ಸರ್. ಯಾವಾಗ ಮಾಡ್ಯಾರೋ ಏನ್ ಮಾಡ್ಯಾರೋ ನಿರ್ವಹಣೆ ಆಗೈತೆ ಅಂತಾರ, ನಿರ್ವಹಣೆ ಆಗಲ್ದ ಈಗ.
ಮತ್ತ ಇನ್ನೊಂದ್ ಸರ, ಇದಕ್ಕ ವರ್ಷ ಮೇಂಟೆನೆನ್ಸ್ ಎಷ್ಟು ದುಡ್ಡು ಇಡ್ತಾರ? ಈ ಮೇಂಟೆನೆನ್ಸ್ ಯಾಕೆ ಮಾಡಂಗಿಲ್ಲ ಅವ್ರು? ಈ ಗೇಟ್ ಎಂದ ತಯಾರಾಗೈತ್ರಿ ಅಂದಿನ ಹಿಡಿದು ಇನ್ನ ಗೇಟ್ ರಿಪೇರಿ ಮಾಡಿಲ್ಲ ಸರ್ ಅದನ್ನ.
ಮೇನ್ ಅಲ್ಲಿ ಇಲ್ಲಿ ಕಾರಣೀಕರ್ತರು ಯಾರ್ದಾರ ನೋಡಿ ಸರ್,
ಸರ್ ಇಲ್ಲಿ ನೋಡ್ರಿ, ಈಗ ನಾಳೆ ಮುಂದ್ ಬ್ಯಾಚ್ ಬರ್ತದೆ ಸರ್.
ಹೇಳಿ ಹೇಳಿ ಹೇಳಿ. ಎಲ್ಲ ಟೀಮ್ ಬಂದಿದೆ. ಯಾರು ಮುಂಚೆ ಯಾರು ಯಾರನ್ನ ಕಟ್ಟಿದ್ರಲ್ಲ ಕಾಂಟ್ರಾಕ್ಟರ್, ಅವ್ರನ್ನೂ ಕರ್ಸಿದ್ದೆವು. ಹ್ಮ್ ಇಂಜಿನಿಯರ್ ಇಲ್ಲಿ ಇವರು ಕೆಲಸ ಮಾಡೋರು ಅವ್ರನ್ನೂ ಕರ್ಸಿದ್ದೆವು. ಹೊಸಪೇಟೆಯಿಂದ ಕರ್ಸಿದ್ದೆವು. ಕಾಂಟ್ರಾಕ್ಟರ್ ಮಾಡ್ತಾರೆ, ನೀನು ಮಾಡ್ತಾರೆ, ಪ್ರಯತ್ನ ಇಲ್ಲ.
ಮಾತಾಡಲ್ಲ ಹೋಗ್ಲಿ.
ಇವತ್ತ ಎರಡು ಆಯ್ತು, ಬೋಲ್ ಜಾಸ್ತಿ ಇದೆ ಅಂತೇಳಿ ಎರಡು ಮಾಡ್ತಾರೆ. ಒಂದು ಸಮಯ ಕೊಡಿ, ಆಮೇಲೆ ಏನಿದೆಲ್ಲ ಯಾರು ಲೋಕ
ಏನಿಲ್ಲ ಸರ್, ಮೂರನೇ ದಿವಸ ಸರ್, ಆಕ್ಚುಲಿ ಮೂರನೇ ದಿವಸ ಎರಡು ಟಿ ಎಂ ಸಿ ನೀರು ಹೋದ್ ಸರ್.
ಎನ್ಕ್ವೈರಿ ಮಾಡ್ಬೇಕು ಸರ್, ಎನ್ಕ್ವೈರಿ ಅಂತೂ ಮಾಡಬೇಕ್ರಿ. ಯಾಕಂದ್ರ
ಜನ ಜಾನುವಾರಿಗೆ
ಸಾಹೇಬ್ರ, ಏನಿಲ್ಲ, ನಮ್ಗೆ ನೀರ್ ತರೋಸೋ ಅಂತ ವ್ಯವಸ್ಥೆ ಮಾಡ್ಬೇಕ್ರಿ ನೀವು. ಎಟ್ಟು ಹೋಗೈತೆ ಅಟ್ಟ.
ಇರ್ಲಿಲ್ಲ ಅಂದ್ರೆ ಏನಾಕೈತಿ ಸರ್? ಇದು ಬ್ಯಾಸ್ಗಿ ಬರ್ತದೆ ಸರ್. ಸರ್ ಒಂದ್ ನಿಮಿಷ, ಬ್ಯಾಸ್ಗಿ ಬರ್ತದೆ ಸರ್.
ನೀವು ಜಿಲ್ಲಾಧಿಕಾರಿ ಆಗಿ ಮುಂದೆ ಅಧಿಕಾರಿಗಳಿಗೆ ಮತ್ತು ನೀರಾವರಿ ಇಲಾಖೆಯ ಅಧಿಕಾರಿಗಳನ್ನ ಅವ್ರನ್ನ ಸಸ್ಪೆಂಡ್, ಇಮಿಡಿಯೇಟ್ ಸಸ್ಪೆಂಡ್ ಆಗ್ಬೇಕು ಸರ್.
ಬ್ಯಾಸ್ಗಿ ಬರ್ತದ್ರಿ. ಬ್ಯಾಸ್ಗಿ ಬತ್ತಂದ್ರ ನೋಡ್ರಿ, ಎಷ್ಟು ಐದಾರು ತಾಲೂಕ ಕುಡಿ ನೀರಿನ ತ್ರಾಸ ಆಕೈತ್ರಿ. ಆಮ್ಯಾಗ ಜಮೀನುಗಳಿಗೆ ನೀರು ಎಲ್ಲಾ ರೈತರು ಹೋಗ್ಬಿಡ್ತಾರೆ ಸರ್. ಈಗಾಗಲೇ ಎರಡು ಟಿ ಎಂ ಸಿ ಹೋಗ್ತದೆ ಸರ್, ಎರಡು ಟಿ ಎಂ ಸಿ ನೀರು ಹೋಗೈತೆ ಸರ್.
ಮಾತಾಡಿ ಮಾತಾಡಿ, ಅವ್ರು ಮಾತಾಡ್ಲಿ ಅವ್ರು.
ಹಾ, ಹೇಳಿ ಸರ್, ಹೇಳಿ.
ನೀವು ಸರಿ.
ವರ್ಕ್ ಮಾಡ್ತಾರೆ.
ಮಾಡ್ಲಿ, ಅವ್ರಿಗೆ ನಾವು ಡಿಸ್ಟರ್ಬ್ ಮಾಡಂಗಿಲ್ಲ ಸರ್.
ಸರ್, ಮತ್ತೆ ಯಾವಾಗ ಬರ್ತಾರ್ರಿ ಸರ್?
ಅದು ಅವ್ರಿಗೆ ಯಾವ್ದು ಎನ್ಕ್ವೈರಿ ಆಗ್ಬೇಕು ಸರ್ ಇದು.
ಎನ್ಕ್ವೈರಿ ಆಗ್ಬೇಕು, ಕಾನೂನು ಕ್ರಮ ಆಗ್ಬೇಕು ಸರ್. ಇದು ಇಲ್ಲಿ ಅಧಿಕಾರಿಗಳ ಸಸ್ಪೆಂಡ್ ಆಗ್ಬೇಕು ಸರ್.
ಹಾ, ಹೇಳಿ ಸರ್.
ನೀವು ಪ್ರಯತ್ನ ಪಡ್ತಾ ಇದ್ರ, ಮಾಡ್ತಾ ಇದ್ರ. ಮತ್ತೆ ಏನಿಲ್ಲ, ಆಸೆ ಇಲ್ಲಿ ನೀವು ನಾವು ಬೇಸಿಗೆ ಕಾಲದಲ್ಲಿ ನೀರು ತೊಂದರೆ ಆಗಬಾರ್ದು. ಅದಕ್ಕೆ ಮೊನ್ನೆ ಸುಣ್ಣಾಪುರ ಟ್ಯಾಂಕ್ ರೈತರ ಕಷ್ಟಪಟ್ಟು ಇನ್ನೂ ಪ್ರಯತ್ನ ಪಡ್ತಾ ಇವತ್ತು ಮತ್ತೆ ಇನ್ಸ್ಪೆಕ್ಷನ್ ಬಂದು ಕರ್ಸಿದ್ದೆವು. ಮಾಡ್ತಾ ಇದಾರೆ ಪ್ರಯತ್ನ.
ಇವತ್ತು ಸರ ಸರ ಅದು ಆಗ್ಲಿಲ್ಲ ಅಂದ್ರ ರೀ, ಆತಂದ್ರ ಬಾಳ್ ಚಲೋ, ನಿಮ್ಗೆ ಧನ್ಯವಾದ ಹೇಳ ಹೇಳ್ತೀನಿ ಸರ್.
ಆಗ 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 ಪ್ರಯತ್ನ ಪಡ್ತಾ ಇದಾರೆ, ಪ್ರಯತ್ನ ಪಡ್ತಾರೆ, ಆಗತ್ತೆ ಆಗತ್ತೆ.
ಆಗ್ಲಿಲ್ಲ ಅಂದ್ರ ಈಗ ಮುಂಜಾನೆ ಪ್ರಯತ್ನ ಮಾಡಿ ಆಗಿಲ್ಲ ಸರ್. ಇದು ಒಂದ್ ವೇಳೆ ಜರ್ ಆಗ್ಲಿಲ್ಲ ಅಂದ್ರ ರೈತರಿಗೆ ಮತ್ ಇಡೀ ತಾಲೂಕಾ ಏನ ಐದ್ ತಾಲೂಕಾದವ್ರ ಅವ್ರಿಗೆಲ್ಲ ಪರಿಹಾರ ಕೊಡ್ಬೇಕಾಗ್ತದೆ ಸರ್. ನಾವು
ಒಂದು ಒಂದು
ಸರಿ ಹೋಗ್ ಕಾಕ, ಏನ್ ಆಚೆ ಕಡೆ ಬಾ ಕಾಕ, ಬಾ ಮರ.
ಏ ಮರ, ಈ ಕಡೆ ಬರಲ್ಲ, ಈ ಕಡೆ ಬರ್ರಿ ಜನ ಬರ್ರಿ.
ಏನ್ ಮಾಡೋರ್ದ್ರಿ ನೀವು? ಏನ್ ಮಾಡೋರ್ದ್ರಿ? ಏನ್ ಬೇಕಾಯ್ತು? ಆಯ್ತು,
ಯಾರು?
ಈಗ ಮೊದಲು ನಿಲ್ಸೋದು ಮಾಡ್ರಿ, ಆಮ್ಯಾಗ ಆಯ್ತು ಅದನ್ನ ತನಿಖೆ ಮಾಡ್ತಾರೆ.
ಆಯ್ತು ಸರ್, ಅದನ್ನ ಅಷ್ಟು ಮಾಡಿ ಸರ್.
ತನಿಖೆ ಮಾಡಬೇಕು ಸರ.
ನೀರ್ ನಿಲ್ಬೇಕ್ರಿ ಸರ್ ಅದು.
ಯಾಕಂದ್ರೆ ಈ ಈ ವರ್ಷದ ದುಡ್ಡು ಎಷ್ಟು ಬಂದಿತ್ತ?
ಒಂದು
ಆಯ್ತು ಆಯ್ತು
ದೇವರಲ್ಲಿ ಪ್ರಾರ್ಥಿಸೋಣ.
ಆಯ್ತು.
ಸರ್ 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 ಸರ್
ಸರ್.
ಸರ್
ಹಾ,
No permission. Mind your language. ನಮ್ಮ ಉನ್ವಾನ ಸನ್ಮಾನ್ಯ ಅಬಕಾರಿ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಸಾಹೇಬರು ಬಂದು ಐದನೇ ತಾರೀಕಿಗೆ ನೋಡಿದರು. ಅವತ್ತು ಕೂಡ ನಿರ್ದೇಶನ ಕೊಟ್ಟಿದ್ದಾರೆ, ತಕ್ಷಣವೇ ಇದು ಬಂದು ಇದು ಮಾಡ್ಲಿಕ್ಕೆ ಅಗತ್ಯ ಕ್ರಮ ವಹಿಸಬೇಕು, ಹೊರಗಿಂದ ತಂಡನ್ನು ಕರ್ಕೊಂಡ್ಬಂದು ಇದು ಮಾಡಂತ ಹೇಳಿದ್ರು. ನಿನ್ನೆನೂ ಕೂಡ ಪ್ರಯತ್ನ ಮಾಡಿದ್ದಾರೆ. ಅದೇನೋ ಹುಕ್ಕು ಇದು ಇದರಿಂದ ಕಟ್ಟಾಗಿ ಅಲ್ಲೇ ಬಿದ್ದಿದ್ದು ತಾವು ನೋಡಿ ಗಮನಿಸಬಹುದು. ಇವತ್ತು ಕೂಡ ಯಾರೋ ಮುಂಚೆ ಕನ್ಸ್ಟ್ರಕ್ಷನ್ ಮಾಡಿದಾರಲ್ಲ ಇದನ್ನ ಬ್ಯಾರೇಜ್, ಅವ್ರನ್ನೂ ಕರೆದಿದ್ದಾರೆ, ಆ ಟೀಮನ್ನು ಕರೆದಿದ್ದಾರೆ, ಆಮೇಲೆ ಹಿಂದಿನ ಅಧಿಕಾರಿಗಳನ್ನು ಕರೆದಿದ್ದಾರೆ, ಸಾಂಗ್ಲಿ ಅಂತ ಇದು ಟೀಮ್ ಎಲ್ಲ ಕರೆಸಿದ್ದಾರೆ. ಎರಡು ಜಾಯಿಂಟ್ ಮಾಡಿ ಫೋರ್ಸ್ ಇರೋದ್ರಿಂದ ನೀರು ಇದು ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಸ್ಟಾಪ್ ಲಾಕ್ ಗೇಟ್ ಅಂತೇಳಿ ಮಾಡ್ತಾ ಪ್ರಯತ್ನ ಪಡ್ತಾ ಇದ್ದಾರೆ. ನೋಡೋಣ, ನಿಂದ ಒಂದು ಎರಡು ಗಂಟೆಯಲ್ಲಿ ಅದು ಕೂಡ್ಬೋದು ಅಂತ ಹೇಳ್ತಾರೆ. ಎರಡನೇ ಗೇಟ್ ಇದು ಆದ್ರೆ ಅಟ್ಲೀಸ್ಟ್ ನಿಲ್ಬೋದು, ನೀರಿನ ಬರ್ತಕ್ಕೆ ಇನ್ನೊಂದು ಹರ್ಕೊಂಡು ಹೋಗ್ಬಿಟ್ಟಿದೆ ಅಂತ ಒಂದು ಕಳಿಸಿ ಬಿದ್ದಿದೆ. ಪ್ರಯತ್ನ ಪಡ್ತಾ ಇದ್ದಾರೆ. ನಾವು ಎಲ್ಲರೂ ಸ ನಮ್ಮ ಒಬ್ಬ ಇರಿಗೇಷನ್ ಇಲಾಖೆಯಲ್ಲಿ ನಾವೆಲ್ಲ ಜಿಲ್ಲಾಡಳಿತ ಆಗಲಿ, ನಮ್ಮ ಪೊಲೀಸ್ ಇಲಾಖೆ ಆಗಲಿ ಎಲ್ಲರೂ ಕೂಡ ವರ್ಕ್ ಮಾಡ್ತಾ ಇದ್ದೀವಿ. ಎಲ್ಲರೂ ಸಹಕರಿಸಬೇಕು, ಮಾಡ್ತೀವಿ.
ಸರ್, ಕಳೆದ ಬಾರಿ ಒಂದ್ ಸಾರಿ ಇದೇ ಗೇಟ್ ಇದು ಆಗಿತ್ತು ಸರ್. ಇದು ಎರಡನೇ ಬಾರಿ ಸರ್. ಇದು ಅಧಿಕಾರಿಗಳ ನಿರ್ಲಕ್ಷ್ಯ.
ಇಲ್ಲ, ಅದನ್ನು ನಮ್ಮ ನೀರಾವರಿ ಇಲಾಖೆ ಏನೋ ಎಕ್ಸಾಮಿನ್ ಮಾಡಿ ಮತ್ತೆ ವರದಿ ಕೊಡ್ತಾರೆ ನಂತರ ಅದನ್ನು.
thank you.
ಬ್ಯಾರೇಜಿನ ಇವತ್ತಿಗೆ ಮೂರು ದಿವಸ ಆತು, ಇಪ್ಪತ್ತೆರಡನೇ ಗೇಟ್ ಮುರಿದ ಸಾಕಷ್ಟು ನೀರು ಹೊಂಟದ. ಕನಿಷ್ಠ ಇಲ್ಲಂದ್ರು ಎರಡು ಟಿ ಎಂ ಸಿ ನೀರ ಹೋಗ್ಯದ. ಮುಂದಿನ ದಿನಮಾನದೊಳಗ ಅಥಣಿ ಇರ್ಬೋದು, ರಾಯಬಾಗ್ ಇರ್ಬೋದು, ಅಥವಾ ಜಮಖಂಡಿ, ಬನಹಟ್ಟಿ, ರಬಕವಿ ಈ ಎಲ್ಲ ಕುಡಿ ನೀರು ಇರ್ಬೋದು, ರೈತರ ಹೊಲಗಳಿಗೆ ನೀರು ಹೋಗ್ತಕ್ಕಂಥ ಈ ನೀರು ಖಾಲಿ ಆಗ್ಲಾಕತ್ತದ. ಅದಕ್ಕೆ ಇವತ್ತಿನ ದಿವಸ ಇಷ್ಟೆಲ್ಲ ಬೇಜವಾಬ್ದಾರಿ ಸರ್ಕಾರದ ಕೆಲಸ ಮತ್ತು ಎಂಜಿನಿಯರ್ದು ಜನ ಈ ಭಾಗದ ಜನಪ್ರತಿನಿಧಿಗಳ ಬೇಜವಾಬ್ದಾರಿ ಕೆಲಸ ಅದ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳ ಬಯಸ್ತಾ ಇದ್ದೇನೆ. ಇವತ್ತಿನ ದಿವಸ ಜರ್ ಎಲ್ಲರ ಗೇಟ್ ಇವತ್ತು ಕುಂಡ್ರಲಿಲ್ಲ ಅಂದ್ರ ಈ ರೈತರ ಮತ್ತು ಕುಡಿ ನೀರಿಂದ ಎಲ್ಲ ತಾಲೂಕುಗಳ ಪರಿಸ್ಥಿತಿ ಬಹಳ ಕಠಿಣ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದಕ್ಕ ಇವತ್ತ ಅಧಿಕಾರಿಗಳು ಯಾವುದೇ ಪರಿಸ್ಥಿತಿ ಕೆಲಸ ಇವತ್ತು ಮುಗಿಸಿ ಆ ನೀರು ನಿಂದ್ರಿಸ್ಬೇಕು. ಇಲ್ಲ ಅಂದ್ರ ಇನ್ನು ಎಲ್ಲರ ಜರ್ ಗೇಟ್ ನಿಂದಿರ್ಲಿಲ್ಲ ಅಂದ್ರ ಅಲ್ಲಿ ಅಧಿಕಾರಿಗಳು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ಬೋದು ಅಥವಾ ಚೀಫ್ ಇಂಜಿನಿಯರ್ ಇರ್ಬೋದು, ಇವತ್ತ ಯಾವುದೇ ಇಂಜಿನಿಯರ್ ಇವತ್ತಿನ ದಿವಸ ಈ ಭಾಗದೊಳಗೆ ಈ ಹಿಪ್ಪರಗಿ ಬ್ಯಾರೇಜ್ ಏನ್ ಕೆಲಸ ಮಾಡತ್ತಾರ, ಬೃಹತ್ ನೀರಾವರಿ ಇವತ್ತು ಮಂತ್ರಿ ಇರ್ಬೋದು, ಈ ಸರ್ಕಾರದಲ್ಲಿ ಈ ಕೆಲಸ ಆಗ್ಲಿಲ್ಲ ಅಂದ್ರ ನಾಳೆ ಹರ್ಯಾವತ್ತು ಅವ್ರು ರಾಜೀನಾಮೆ ಕೊಟ್ಟ ಇವತ್ತು ಮನೆಗೆ ಹೋಗ್ಬೇಕಂತ ಈ ಸಂದರ್ಭ ನಾ ಹೇಳ ಬಯಸ್ತಾ ಇದ್ದೀನಿ.
A W.
ಇವತ್ತು.
ಏನಿವತ್ತು ಕಳೆದ ಮೂರು ದಿನಗಳಿಂದ ಹಿಪ್ಪರಗಿ ಬ್ಯಾರೇಜಿನ ಇಪ್ಪತ್ತೆರಡನೇ ಗೇಟು ಕರ್ತವ್ಯ ಲೋಪದಿಂದ, ಅಧಿಕಾರದ ನಿರ್ಲಕ್ಷ್ಯದಿಂದ ಏನು ಈ ಒಂದು ದುರ್ಘಟನೆ ನಡೆದಿದೆ, ಈ ಒಂದು ಕರ್ತವ್ಯ ಲೋಪಕ್ಕೆ ಹೊಣೆಗಾರರು ಯಾರು ಅನ್ನುವಂತ ಒಂದು ಪ್ರಶ್ನೆಗೆ ಉತ್ತರ ಈ ಅಧಿಕಾರಿಗಳನ್ನೇ ಕೊಡಬೇಕು. ಅದರ ಜೊತೆ ಏನು ಈ ಒಂದು ನಷ್ಟ ಆಗಿದೆ ಮುಂಬರುವ ದಿನಗಳಿಗೆ, ಯಾಕಂದ್ರೆ ಇದು ಜನವರಿ ತಿಂಗಳು ನಡೆದಿದೆ, ಇನ್ ಎರಡು ತಿಂಗಳಲ್ಲಿ ಬೇಸಿಗೆಗಾಲ. ಈ ಎಲ್ಲಾ ರೈತರು ಸಾವಿರಾರು ಎಕರೆ ನೀರಾವರಿ ಆಗಿರ್ಬೋದು, ಕುಡಿಯೋ ನೀರಿಗಾಗಿ ಏನು ಈ ಒಂದು ನದಿ ಮೇಲೆ ನಾವು ಅವಲಂಬಿತರಿದ್ದೀವಿ, ಈ ಎಲ್ಲರಿಗೆ ಒಂದು ಜವಾಬ್ದಾರಿ ತಗೊಂಡು ಏನು ಈ ನೀರನ್ನ ನಷ್ಟ ಆಗಿದೆ, ಇದಕ್ಕೆ ಯಾರು ಜವಾಬ್ದಾರಿ ತಗೊಂಡು ಈ ಒಂದು ನೀರನ್ನ ಪುನರ್ಚೇತನ ಮಾಡ್ತಾರೆ ಅನ್ನುವಂತ ಒಂದು ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ. ಇದಕ್ಕೆ ತಕ್ಷಣ ಈ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಂತಹ ಏನು ಎ ಡಬಲ್ ಇ ಮತ್ತು ಡಬಲ್ ಇ, ನನಗೆ ಕೇಳಿ ಬಂದಂತಹ ಸುದ್ದಿ ಪ್ರಕಾರ ಈ ಎರಡೂ ಹುದ್ದೆಗಳನ್ನ ಒಬ್ಬರಿಗೆ ಕೊಟ್ಟಿದ್ದಾರೆ ಅನ್ನುವಂತ ಏನು ಸುದ್ದಿ ಬಂದಿದೆ. ಇದಕ್ಕೆ ತಕ್ಷಣ ಇವರನ್ನ ಸಸ್ಪೆಂಡ್ ಮಾಡಿ ಇವರ ಮೇಲೆ ಕಾನೂನು ಕ್ರಮ ಏನ್ ತಗೋಬೇಕಾಗಿದೆ ಅದನ್ನ ತಗೊಂಡು, ಯಾಕಂತಂದ್ರೆ ಮೇಂಟೆನೆನ್ಸ್ ಅನ್ನುವಂಥದ್ದು ಏನಿರುತ್ತೆ ಪ್ರತಿ ತಿಂಗಳಿಗೊಮ್ಮೆ ಅಥವಾ ಇಷ್ಟು ಇಂತಿಷ್ಟು ತಿಂಗಳಿಗೊಮ್ಮೆ ಏನ್ ಮಾಡ್ಬೇಕಾಗತ್ತೆ, ಅದಕ್ಕೆ ಖರ್ಚು ಕೋಟ್ಯಾಂತರ ರೂಪಾಯಿ ಫಂಡ್ ಅನ್ನ ಇದಕ್ಕೆ ಕೊಟ್ಟಿರ್ತಾರೆ. ಅದು ಏನಾಗಿದೆ ಏನಂತ ಎಲ್ಲಾ ಲೆಕ್ಕವನ್ನು ನಾವು ತೆಗಿತೀವಿ. ಆರ್ ಟಿ ಐ ಮುಖಾಂತರ ಆಗಿರ್ಬೋದು, ಸಾಕಷ್ಟು ಎಲ್ಲಾ ಒಂದು ವಿಚಾರಗಳನ್ನ ಇಟ್ಟುಕೊಂಡು ಇವ್ರ ಮೇಲೆ ಸಾಧ್ಯವಾದಲ್ಲಿ ಏನಾದ್ರೂ ಅಲ್ಲಿ ಭ್ರಷ್ಟಾಚಾರ ಕಂಡು ಬಂತಂತಂದ್ರೆ ಇವ್ರ ಮೇಲೆ ಲೋಕಾಯುಕ್ತ ಆಗಿರ್ಬೋದು, ಡಿಪಾರ್ಟ್ಮೆಂಟಲ್ ಎಂಕ್ವೈರಿ ಆಗಿರ್ಬೋದು, ಇವ್ರ ಮೇಲೆ ಹಾಕುವಂತ ಕಾನೂನು ಕ್ರಮಗಳನ್ನು ಕೂಡ ನಾವು ಕೈಗೊಳ್ತೀವಿ. ಮತ್ತೆ ಇಲ್ಲಿಯ ಭಾಗದ ಏನು ಶಾಸಕರಿದ್ದಾರೆ, ಈ ಬೇಜವಾಬ್ದಾರಿಯಿಂದ, ಯಾಕಂದ್ರೆ ಕೆಲವೊಂದು ಶಾಸಕರು ಇನ್ನೂ ಕಂಡು ಬಂದಿಲ್ಲ, ಮೂರು ದಿನಗಳಿಂದ ಇದು ಆಗ್ತಾ ಇದ್ರೂನು ನಮ್ಮ ಭಾಗದ ಶಾಸಕರು ಇನ್ನೂ ಕಾಣ್ತಾ ಇಲ್ಲ, ಅವ್ರು ಎಲ್ಲಿ ಹೋಗಿದ್ದಾರೆ ಅನ್ನುವಂತ ಪ್ರಶ್ನೆ ಕೂಡ ನಾವು ಇಲ್ಲಿ ಕೇಳಬೇಕಾಗತ್ತೆ. ಅದಕ್ಕೆ ಎಲ್ಲರೂ ಒಂದು ಜವಾಬ್ದಾರಿಯನ್ನ ತಗೊಂಡು ರೈತರಿಗೆ ನ್ಯಾಯ ಒದಗಿಸಿಕೊಡ್ ಕೊಡ್ಬೇಕನ್ನುವಂತ ಒಂದು ಆಗ್ರಹವನ್ನ ನಾವು ಈ ಸರ್ಕಾರಕ್ಕೆ ನಾವು ಮಾಡ್ತೀವಿ.
ಗೇಟಿನ ಸತತವಾಗಿ ಇವತ್ತು ಮೂರು ದಿವಸ ಆಯಿತು. ಆ ಗೇಟನ್ನು ಕಿತ್ತು ಹೋಗಿ ಸತತವಾಗಿ ಮೂರು ದಿವಸ ನೀರು ಹೋಗೋದ್ರಿಂದ ಇವತ್ತು ನನಗೆ ಸುಮಾರವಾಗಿ ಆರು ಟಿ ಎಮ್ ಸಿ ನೀರು ಇದ್ದಂಥ ಇವತ್ತು ಎರಡು ಟಿ ಎಮ್ ಸಿ ನೀರು ಖಾಲಿಯಾಗಿದೆ. ನನಗನ್ನಿಸುತ್ತೆ ಬಹುಶಃ ಇತಿಹಾಸದೊಳಗೆ ಸಸನ ಇದಕ್ಕೆ ಆರು ತಾಲೂಕು, ಆರು ಶಾಸಕರ ಒಂದು ಆರು ಮೂರು ತಾಲೂಕ ಇಂತೊಂದು ದೊಡ್ಡ ಹಿಪ್ಪರಗಿ ಬ್ಯಾರೇಜಿನ ನೀರಿನ ಇಷ್ಟೊಂದು ದೊಡ್ಡ ನನಗೆ ಬಹುಶಃ ಈ ಬರುವ ಬರಗಾಲದೊಳಗೆ, ಯಾಕಂದ್ರೆ ಎರಡು ಟಿ ಎಮ್ ಸಿ ನೀರು ನಾವು ಮಹಾರಾಷ್ಟ್ರದಿಂದ ತರಬೇಕಾದ್ರೆ ಅವರಂತೂ ನೀರು ಕುಡುದಿಲ್ಲ ನಮಗೆ. ಅದು ಇಂಥ ಒಂದು ಕೆಟ್ಟ ಪರಿಸ್ಥಿತಿ ಬರ್ತೈತಲ್ಲ ಈ ಸಲ. ಈ ಎರಡು ಟಿ ಎಮ್ ಸಿ ನೀರು ಬಹುಶಃ ಎರಡು ತಿಂಗಳೊಳಗೆ ನಾವು ಅನುಭವಿಸುವಂತ ಸಮಸ್ಯೆ ಬರ್ತದೆ. ಇವತ್ತು ಅನೇಕ ಕುಡಿ ನೀರಿನ ದೊಡ್ಡ ಸ್ಕೀಮ್ಗಳು ಇದಕ್ಕದಾವ. ಯಾಕಂದ್ರೆ ಈ ಒಂದು ಹಿಪ್ಪರಗಿ ಬ್ಯಾರೇಜ್ ಒಳಗೆ, ಯಾಕಂದ್ರೆ ಈ ಎಲ್ಲಾ ಸ್ಕೀಮ್ ನನಗನ್ನಿಸುವ ಲಿಫ್ಟ್ ಇರಿಗೇಷನ್ ಎಲ್ಲಾ ಸ್ಕೀಮ್ಗಳು ಬಂದಾಗಿ ಇವತ್ತು ಇಂಥ ಒಂದು ಅಹಂಕಾರ ಹೇಳ್ದಲ್ಲ. ಈ ಒಂದು ಅಹಂಕಾರ ಹೇಳಕ್ ಕಾರಣ ಯಾರಾದ್ರೂ ಇದ್ರ ಸಾಕು ಈ ಒಂದು ಸರ್ಕಾರ. ಯಾಕಂದ್ರೆ ಸರ್ಕಾರದೊಳಗೆ ಜವಾಬ್ದಾರಿ ಇಲ್ಲ. ಜವಾಬ್ದಾರಿ ಯಾಕಿಲ್ಲ ಅಂದ್ರೆ ಇವತ್ತು ಸತತ ಮೂರ್ ದಿವಸ ಆಯ್ತು ಇವತ್ತು ನೀರು ಇಲ್ಲಿಂದ ಒಂದು ಸತತವಾಗಿ ಮೂರ್ ದಿವಸ ಆದ್ರ ಸಾಕ ಇಲ್ಲಿ ಯಾರು ಸಾಕು ಒಬ್ರು ಚಕ್ರ ಶಬ್ದ ಕೇಳಕ ತಯಾರಿಲ್ಲ. ಇವತ್ತು ಸ್ವತಃ ಅವರ ಇರಿಗೇಷನ್ ಮಿನಿಸ್ಟರ್ ಸಾಕು ಇದು ಒಂದು ಪ್ರೆಸ್ ಮೀಟ್ ಸಾಕ್ ಮಾಡಿಲ್ಲ ಅಂದ್ರೆ ಎಷ್ಟು ಬೇಜವಾಬ್ದಾರಿ ಅವ್ರಿಗೆ. ಇದ್ರ ಮ್ಯಾಗ ಒಂದು ವಿಚಾರ ಮಾಡ್ರಿ, ಬೇರೆ ಎಲ್ಲ ಇರಲಿ. ಯಾಕಂದ್ರೆ ಅತಿ ಇಮಿಡಿಯೇಟ್ಲಿ ಒಂದು ಮೀಟಿಂಗ್ ತಗೊಂಡ ಎಲ್ಲಾ ಒಂದು ತಜ್ಞರು ಕರೆಸಿ ಈ ಒಂದು ಕಾರ್ಯ ಬಹುಶಃ ಒಂದು ನಾಲ್ಕು ಐದು ತಾಸೊಳಗೆ ಪುಣಿಸುವಂತ ಕೆಲಸ ಅವರೆಲ್ಲರೂ ಕೂಡಿ ಮಾಡ್ಬೇಕಾಗಿತ್ತು. ಇದ್ರದ ಇಫೆಕ್ಟ್ ನನಗನ್ಸುತ್ತೆ ಬಹುಶಃ ಇನ್ನ ಈ ಆರು ಇವ್ರು ನಾಲ್ಕು ತಾಲೂಕಕ್ಕೆ ಇಷ್ಟೊಂದು ಕೆಟ್ಟ ಆಗ್ತದೆ ನನಗನ್ಸುತ್ತೆ. ಇನ್ನ ಇವರು ಯಾವ ಗೇಟ್ ಅಳವಡಿಸ್ಲಾಕ ಯಾವ ತಜ್ಞರು ಹೊಸ ತಂದಿಲ್ಲ. ಇವತ್ತೇನೋ ಹೊಸಪೇಟೆ ಒಳಗೆ ಏನ್ ಗೇಟ್ ಒಂದು ಹಿಂದಕ್ಕ ಅಳವಡಿಸಿದ್ರು, ಆ ಒಂಬರ್ನ ತಂದು ಏನೋ ಒಂದ್ ಮಾಡ್ಲ ಹತ್ತಿದ್ರ. ನನಗನ್ಸುತ್ತೆ ಬಹುಶಃ ನಿನ್ನೆ ಮೊನ್ನೆ ನೋಡಿದ್ರೆ ಇನ್ನೊಂದು ಎರಡು ಟಿ ಎಂ ಸಿಗಿಂತಲೂ ಹೆಚ್ಚಿಗೆ ನೀರು ಹೋಗೈತಿ. ಈ ಎರಡು ಮೂರು ಟಿ ಎಂ ಸಿ ನೀರು ಅಂದ್ರೆ ನಾವು ಸತತ ಮೂರು ತಿಂಗಳು ನಾವು ವಾಪಸ್ಸಿದ್ದೇವು. ಈ ಇಂಥ ಒಂದು ಕೆಟ್ಟ ಇದೆ. ಈಗ ನಮ್ಮಲ್ಲಿ ಎಲ್ಲರೂ ಗಿರೀಶ್ ಭಟ್ಟಾಳವರಾಗ್ಲಿ ಮತ್ತು ಸಿದ್ದಪ್ಪನ ಮುದುಕಣ್ಣವರಾಗ್ಲಿ ಇವತ್ತು ವಕೀಲರಾಗ್ಲಿ ಹೇಳಿದಾರೆ ಅನೇಕ ಲೋಪದೋಷಗಳೇನು ಸಾಕು ಅವರು ಯಾರ್ಯಾರ ನಿರ್ಲಕ್ಷ್ಯದಿಂದ ಮತ್ತು ಇದು ಮೇಂಟೆನೆನ್ಸ್ ಯಾಕಾಗಿಲ್ಲ ಅಂತ ಹೇಳಿ ಅವೆಲ್ಲ ನನಗನ್ಸಿನ ಬಹುಶಃ ಅವ್ರ ಮೇಲೆ ಶಿಸ್ತು ಕ್ರಮ ಆಗ್ಬೇಕು, ಇನ್ಕ್ವೈರಿ ಆಗ್ಬೇಕು. ಅವ್ರನ್ನ ಮೊದಲ ಇಲ್ಲಿಂದ ಮೆಟ್ಟ ಬಿಡಿಸುವಂತ ಕೆಲಸ ಈ ಎಲ್ಲರೂ ಮಾಡ್ಬೇಕಂತ ಹೇಳಿಸಿಂದ ಇವತ್ತು ಏನ ನೀವು ನನಗನ್ಸರಿ ಕರ್ನಾಟಕ ಸರ್ಕಾರದ ಸಚಿವರು ಇದಕ್ಕೆ ಕಣ್ಣು ತೆರೆದು ನೋಡ್ಬೇಕಾಗಿತ್ತು, ನೋಡಿಲ್ಲ ಇಲ್ಲಿ ತನಕ. ಇಲ್ಲೆಲ್ಲಾ ರೈತರ ನನಗನ್ಸರಿ ಎಷ್ಟೊಂದು ದೊಡ್ಡ ಪ್ರಮಾಣ ಅಹಂಕಾರ ಹೇಳ್ತೈತಲ್ಲ, ಇದನ್ನ ಹೆಂಗ ಬರ್ಸೋ ಕೆಲಸ ಮಾಡ್ತೀರ ಅಂತ ಹೇಳಿ ಮುಂದಿನ ಮಾಡಿದವ್ರು ನಮಗ್ ಗೊತ್ತಿಲ್ಲ. ಇದನ್ನ ಬರ್ಸುವಂತ ಕೆಲಸ ಅವರೆಲ್ಲರೂ ಕೂಡಿ ಮಾಡ್ಬೇಕಂತ ಹೇಳಿ ಮತ್ತೆ ಏನ ಇದರ ಲಾಸ್ ಆಗಿರ್ತೈತಲ್ಲ ಅದ್ರೆಲ್ಲ ಪರಿಹಾರ ಮತ್ತೆ ಇದನ್ನ ಅವ್ರಿಗೆ ಕೊಡುವಂತ ಕೆಲಸ ಮತ್ತೆ ಇದನ್ನ ಜವಾಬ್ದಾರಿ ತಗೊಳ್ಳುವಂತ ಕೆಲಸ ಅವ್ರಿಗೆ ಹೊರಸ್ಬೇಕಂತ ಹೇಳಿ.
ಬ್ಯಾರೇಜಿನ ಇಪ್ಪತ್ತೆರಡನೇ ಗೇಟ್ದಿಂದ ನಿರಂತರವಾಗಿ ಮೂರನೇ ದಿವಸ ನೀರ ಬೃಹತ್ ಪ್ರಮಾಣದಲ್ಲಿ ಲೀಕೇಜ್, ಗೇಟ್ ನಿರ್ವಹಣೆ ಆಗಲದ ಗೇಟ್ ಕೆಟ್ಟು ನೀರು ನಿರಂತರವಾಗಿ ಹತ್ತು ಫೂಟ ಕೃಷ್ಣಾ ನದಿಯ ಮಟ್ಟವನ್ನು ಈಗಾಗಲೇ ಆ, ಕಡಿಮೆ ಆಗ್ಯದ. ಮುಂದಿನ ನಿರ್ಮಾಣಗಳಲ್ಲಿ ಜನ ಜಾನುವಾರುಗಳಿರ್ಬೋದು, ನಮ್ಮ ಅಥಣಿ ಪಟ್ಟಣಕ್ಕೆ ಕುಡಿಯುವ ನೀರಿರ್ಬೋದು, ಇದೇ ರೀತಿ ತಕ್ಷಣ ಈ ಒಂದು ಗೇಟ್ ರಿಪೇರಿ ಆಗ್ಲಿಲ್ಲ ಅಂದ್ರೆ ನೀರ ಹೊಳಿ ನೀರು, ಕೃಷ್ಣಾ ನೀರು ಖಾಲಿ ಆಗತ್ತಂತ ನನ್ನ ಅನಿಸಿಕೆ. ಇವತ್ತು ಎ ಡಬ್ಲ್ಯೂ ಇದ್ದವ್ರನ್ನ ಪೋಸ್ಟ್ ಅನ್ನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತಂದ ಪ್ರಮೋಟ್ ಮಾಡಿ ಅವರ ನಿರ್ವಹಣೆಯಲ್ಲಿ ಕರ್ತವ್ಯ ಲೋಪ ಆಗೈತಿ. ಅದಕ್ಕಾಗಿ ಇದಕ್ಕ ನೀರಾವರಿ ಇಲಾಖೆಯಿಂದ ಮತ್ತು ತಜ್ಞರಿಂದ ನ- ತನಿಖೆ ಆಗಬೇಕು ಮತ್ತು ಅವರ ಇಲಾಖೆ ಮತ್ತು ಕಾಂಗ್ರೆಸ್ ಗವರ್ಮೆಂಟ್ ಈ ಒಂದು ಜವಾಬ್ದಾರಿಯನ್ನು ಹೊತ್ಕೊಳ್ಬೇಕು ನಮ್ಮ ಪಕ್ಷದಿಂದ ಆಗ್ರಹ ಮಾಡ್ತೀವಿ. ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಇದಕ್ಕೆ ಕ್ರಸ್ಟ್ ಗೇಟ್ಗಳನ್ನು ನಿರ್ವಹಣೆ ಮಾಡದಂತ ಸರ್ಕಾರಕ್ಕೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ, ಎ ಡಬ್ಲ್ಯೂ ಅವರಿಗೆ ಧಿಕ್ಕಾರ, ಧಿಕ್ಕಾರ.
ಬೇಜವಾಬ್ದಾರಿ ಅಧಿಕಾರಿಗಳಿಗೆ
ಸಿ ಅವರಿಗೆ ಧಿಕ್ಕಾರ, ಧಿಕ್ಕಾರ.
ಈ ಎಲ್ಲ ಆ, ಪ್ರಭಾವಿ ಜನಪ್ರತಿನಿಧಿಗಳಿಗೆ, ಎಲ್ಲ ಪ್ರಭಾವಿ ಜನಪ್ರತಿನಿಧಿಗಳಿಗೆ,
ನೀರಾವರಿ ಇಲಾಖೆಗೆ,
ಧಿಕ್ಕಾರ, ಧಿಕ್ಕಾರ.
ನೀರಾವರಿ.
ಇಲಾಖೆಗೆ ಧಿಕ್ಕಾರ, ಧಿಕ್ಕಾರ. ನಿರ್ವಹಣೆ ಮಾಡದಂತ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಧಿಕ್ಕಾರ, ಧಿಕ್ಕಾರ. ಎ ಡಬ್ಲ್ಯೂ ಅವರಿಗೆ ಧಿಕ್ಕಾರ, ಧಿಕ್ಕಾರ.